ಕಚೇರಿ ಸಿಬ್ಬಂದಿಗಳಿಂದ ಮನೆ ಕೆಲಸವನ್ನ ಮಾಡಿಸಿಕೊಂಡಿದ್ದಾರೆ ಅಧಿಕಾರಿಗಳು ಅನ್ನೋದು ಗೊತ್ತಾಗಿದೆ. ಎಸ್, ಹುಕ್ಕೇರಿ ತಹಶೀಲ್ದಾರ್ ಮಂಜುಳಾರಿಂದ ತುಘಲಕ್ ದರ್ಬಾರ್ ನಡೆದಿದ್ಯಾ ಅನ್ನುವಂತಹ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಹುಕ್ಕೇರಿಯ ತಹಶೀಲ್ದಾರ್ ಆಗಿ ಮಂಜುಳಾ ನಾಯ್ಕ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಕಚೇರಿಯ ಸಿಬ್ಬಂದಿಗಳಿಂದ ತಮ್ಮ ಮನೆ ಕೆಲಸವನ್ನ ಮಾಡಿಸಿಕೊಂಡಿರುವಂತಹ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಹುಕ್ಕೇರಿಯ ತಹಶೀಲ್ದಾರ್ ಕಚೇರಿಯಲ್ಲಿ ಫುಲ್ ಟೈಮ್ ಆಗಿದ್ರು ಸಿಬ್ಬಂದಿಗಳು. ಅಧಿಕಾರಿಯ ಮೇಲೆ ಸೂಕ್ತ ಕ್ರಮವನ್ನ ಕೈಗೊಳ್ಳುವಂತೆ ಇದೀಗ ಆಗ್ರಹಿಸಲಾಗಿದೆ. ಹುಕ್ಕೇರಿಯ ದಂಡಾಧಿಕಾರಿಯಿಂದ ಸರ್ವಾಧಿಕಾರಿ ಧೋರಣೆನ ಇದು ಅಂತ ಹೇಳಿ ಪ್ರಶ್ನೆ ಎದುರಾಗ್ತಾ ಇದೆ. ಇಬ್ಬರು ಮಹಿಳೆಯರು ಹುಕ್ಕೇರಿ ತಹಶೀಲ್ದಾರ್ ಕಚೇರಿಯಲ್ಲಿ ಫುಲ್ ಟೈಮ್ ಸಿಬ್ಬಂದಿಗಳಿದ್ದಾರೆ. ಸಿಬ್ಬಂದಿಗಳನ್ನ ತಮ್ಮ ಕ್ವಾರ್ಟರ್ಸ್ಗೆ ಕರೆಸ್ಕೊಂಡು ಬಟ್ಟೆ ತೊಳೆಯೋದು, ಮನೆ ಕ್ಲೀನ್ ಮಾಡಿಸುವಂತಹ ಕೆಲಸವನ್ನ ತಹಶೀಲ್ದಾರ್ ಮಂಜುಳಾ ಏನಿದ್ದಾರೆ ಅವರು ಈ ಸಿಬ್ಬಂದಿಯಿಂದ ತಮ್ಮ ಮನೆ ಕೆಲಸವನ್ನ ಮಾಡಿಸಿಕೊಂಡಿದ್ದಾರೆ. ಸರ್ವಾಧಿಕಾರಿ ಧೋರಣೆ ಮಾಡಿದ ಅಧಿಕಾರಿಯ ಮೇಲೆ ಸೂಕ್ತ ಕ್ರಮವನ್ನ ಕೈಗೊಳ್ಳುವಂತೆ ಇದೀಗ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ.
ಅದೇ ಏನ್ರಿ ಒಗ್ಯಾನ ಒಗ್ಯಾಕತ್ತಿರ್ಲಕ್ರಿ? ಏ ಸುಳ್ಳು ಹೇಳ್ಬೇಡ್ರಿ, ನಮ್ಮ ಕಡೆ ವಿಡಿಯೋ ಅದಾವ, ಅದೇ ಕೇಳಿದ್ರಿ. ಒಗ್ಯಾನ ಒಗ್ಯಾಕತ್ತೀರಿ? ಕರೆ ಹೇಳ್ರಿ, ಕರೆ ಹೇಳ್ರಿ. ನೀವು ನಿಮ್ಗೆ ಅನುಕೂಲ, ನಮ್ಗೇನಿದ ಅಲ್ಲ. ಒಗ್ಯಾನ ಒಗ್ಯಾಕತ್ತಿರ್ಲಾಕ್ರಿ? ತೋರ್ಸನ್ರಿ ವಿಡಿಯೋ ರೀ, ತೋರ್ಸ್ಪಾ ಇಲ್ಲಿ.
ತಮ್ಮನ ವಿಡಿಯೋ ತೋರಿಸ್ತಾರೆ.
ಒಗ್ಯಾನ ಆಟೆ ಬಿಡ, ಅದೆಲ್ಲ ತೋರ್ಸ್.
ಅದು ನಾವು ಅಂತೀವಿ ರೀ ಅಲ್ಲಿ.
ಸಾಹೇಬ್ರ ಪಾಪ ಇವ್ರೇನು ಮಾಡೋದು?
ಅದ ಒಗ್ಯಾನ ಹೋಗಿದ್ದಾರ ಅಲ್ರಿ.
ಏನೋ ಕೇಳ.
ಮೇಡಮ್ ಕಳ್ಸ್ರಪ್ಪ, ಅದಕ್ಕೆ ಕಳ್ಸ ನೋಡ್ರಿ.
ಹ್ಞೂ.
ಮೇಡಮ್ ಫೋನ್.
ಏ ಫೋನ್ ಸರ್.
ತಮ್ಮ ಫೋನ್.
ಫೋನ್.
ಮೇಡಮ್ಗೆ ಏನು ಬೇಡ್ರಿ, ಅವ್ರ ಮ್ಯಾಗಿನ ಸಾವಿರ ಮಾತಾಡೋಣ.
ಹಾಂ. DC ಅವ್ರ ಹೆಸರು.
ಹ್ಞೂ.
ಎಸ್, ಇನ್ನು ಕಚೇರಿಯ ಸಿಬ್ಬಂದಿಗಳು ಅಂತ ಹೇಳಿದ್ರೆ ಕಚೇರಿಯಲ್ಲಿ ಕೆಲಸವನ್ನ ಮಾಡ್ತಾರೆ. ಆದ್ರೆ ಈ ಕಚೇರಿಯ ಸಿಬ್ಬಂದಿಗಳಿಂದನೇ ಒಬ್ಬ ತಹಶೀಲ್ದಾರ್ ಆಗಿರೋರು ಅವರ ಮನೆಯ ಕೆಲಸಗಳನ್ನ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಇದು ಯಾವ ರೀತಿ ನ್ಯಾಯ ಅಂತ ಹೇಳಿ ಅಲ್ಲಿನ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹುಕ್ಕೇರಿಯ ತಹಶೀಲ್ದಾರ್ ಇವರು ಮಂಜುಳಾ ಅನ್ನೋರು, ಇವರು ಇವರ ಮನೆಯ ಕೆಲಸವನ್ನ ಆ ಒಂದು ಕಚೇರಿಯ ಸಿಬ್ಬಂದಿಗಳಿಗೆ ಹೇಳ್ತಾ ಇದ್ರು. ಹಾಗಾಗಿ ಕಚೇರಿಯ ಸಿಬ್ಬಂದಿಗಳಿಂದ ಮನೆಗೆಲಸ ಮಾಡಿಸಿಕೊಂಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಹುಕ್ಕೇರಿಯ ತಹಶೀಲ್ದಾರ್ ಕಚೇರಿಯಲ್ಲಿ ಫುಲ್ ಟೈಮ್ ಸಿಬ್ಬಂದಿಯಾಗಿ ಇಬ್ರು ಕೂಡ ಕೆಲಸವನ್ನ ಮಾಡ್ತಾ ಇದ್ರು. ಹಾಗಾಗಿ ಈ ಅಧಿಕಾರಿಯ ಮೇಲೆ ಸೂಕ್ತ ಕ್ರಮವನ್ನ ಕೈಗೊಳ್ಳುವಂತೆ ಆಗ್ರಹಿಸ್ತಾ ಇದ್ದಾರೆ. ಹುಕ್ಕೇರಿಯ ದಂಡಾಧಿಕಾರಿಯಿಂದ ಸರ್ವಾಧಿಕಾರಿ ಧೋರಣೆನ ಇದು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ. ಇಬ್ಬರು ಮಹಿಳೆಯರು ಹುಕ್ಕೇರಿ ತಹಶೀಲ್ದಾರ್ ಕಚೇರಿಯಲ್ಲಿ ಫುಲ್ ಟೈಮ್ ಸಿಬ್ಬಂದಿಗಳಾಗಿ ಆ ಒಂದು ಕಚೇರಿಯ ಕೆಲಸವನ್ನ ಅವರು ಮಾಡ್ತಾ ಇದ್ರು. ಆದ್ರೆ ಸಿಬ್ಬಂದಿಗಳನ್ನ ತನ್ನ ಕ್ವಾರ್ಟರ್ಸ್ಗೆ ಕರೆಸಿಕೊಂಡು ಇವರ ಬಳಿ ಕೆಲಸವನ್ನ ಮಾಡಿಸ್ಕೊಂಡಿದ್ದಾರೆ. ಎಸ್, ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಶಾಬಾಜ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಶಾಬಾಜ್, ಇನ್ನು ಕಚೇರಿ ಸಿಬ್ಬಂದಿಗಳು ಅಂತ ಹೇಳಿದ್ರೆ ತಮ್ಮ ಕಚೇರಿಯಲ್ಲಿ ಕೆಲಸವನ್ನ ಮಾಡುವಂಥದ್ದು ಅವರ ಕರ್ತವ್ಯ. ಆದ್ರೆ ಒಬ್ರು ತಹಶೀಲ್ದಾರ್ ಆಗಿ ಅವರ ಮನೆಯ ಕೆಲಸವನ್ನ ಈ ಕಚೇರಿ ಸಿಬ್ಬಂದಿಗಳಿಂದ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಇದು ಯಾವ ರೀತಿ ನ್ಯಾಯ ಅಂತ ಹೇಳಿ?
ಹೌದು, ಏನಂತಂದ್ರೆ ಇದು ತಹಸೀಲ್ದಾರ್ ಅವರು ಏನಿದ್ದಾರೆ, ಹುಕ್ಕೇರಿ ತಹಸೀಲ್ದಾರ್ ಆಗಿರುವಂತಹ ಮಂಜುಳಾ ನಾಯ್ಕ್ ಅಂತ ಏನು ಇವರು ತಹಸೀಲ್ದಾರ್ ಇದ್ದಾರೆ. ಇವರು ಹುಕ್ಕೇರಿಗೆ ಬಂದು ಸುಮಾರು 1.5-2 ವರ್ಷಗಳಿಂದ ಇಲ್ಲೇ ಹುಕ್ಕೇರಿಗೆ ಕಾರ್ಯನಿರ್ವಹಿಸ್ತಿದ್ದಾರೆ. ಅದೇ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕಚೇರಿಯಲ್ಲಿ ಕೆಲಸಕ್ಕೆ ಇರುವಂತ ಇಬ್ಬರು ಮಹಿಳೆಯರನ್ನು ಇವರ ಸ್ವಂತ ಮನೆಗೆ ಕರೆದುಕೊಂಡು ಹೋಗಿ ಅಲ್ಲಿ ಅವರು ಬಟ್ಟೆ, ಮನೆ ಸ್ವಚ್ಛ ಮಾಡೋದು, ಈ ಇಂಥ ಎಲ್ಲಾ ಕೆಲಸವನ್ನು ಅವ್ರಿಗೆ ಮಾಡಿಸ್ತಿದ್ದಾರೆ Divya.
Okay, thank you Shahbaz ನಿಮ್ಮೆಲ್ಲ ಮಾಹಿತಿಗಾಗಿ. ಮನೆಯ ಮೇಲೆ ಮರ ಬಿದ್ದು ಮಗುವಿಗೆ ಗಾಯವಾಗಿದೆ. ಧಾರವಾಡ ತಾಲೂಕಿನ ಲೋಕೂರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮನೆಯ ಮೇಲೆ ಮರ ಬಿದ್ದಿರೋದ್ರಿಂದ ಆ ಮನೆಯಲ್ಲಿದ್ದಂತಹ ಮಗುವಿಗೆ ಗಂಭೀರವಾಗಿ ಗಾಯವಾಗಿದೆ. ಈರಪ್ಪ ಗೋಕಾವಿ ಎಂಬುವರಿಗೆ ಸೇರಿರುವಂತಹ ಮನೆ ಇದು. ಭಾರೀ ಗಾಳಿಯಿಂದ ಬೃಹತ್ ಮರ ನೆಲಕ್ಕೆ ಉರುಳಿದೆ. 3 ವಿದ್ಯುತ್ ಕಂಬ ಸೇರಿ ಮೇಲ್ಛಾವಣಿಗೆ ಹಾನಿಯಾಗಿದೆ. ಹಂಚು ಬಡಿದು ಬಾಲಕಿಯ ತಲೆಗೆ ಗಂಭೀರವಾಗಿ ಗಾಯವಾಗಿದೆ. ಧಾರವಾಡದ ಗರಗ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ
ಯಾವ ಬಿತ್ತಿದೆ?
ಹಾ,
ಹಾನಿಯಾಗಿದೆ ಅನ್ನೋದನ್ನ.
ಯಾವ ಬಿತ್ತ?
5 ಗಂಟೆ ಆಗಿತ್ತ.
ಯಾರ ಬಂದಿದ್ರ ಗೌಡ್ರದ?
ಬಂದ್ ಹೋಗ್ಯಾರ.
ಆಗೈತಿ.
ಅವು ಒಸಿ ತಲಿ ಹೊಡ್ದತಯಪ್ಪ.
ತಲೆ ಹೊಡೆದೈತಿ, ಮತ್ತೇನಾಗಿಲ್ಲ.
ಏನಿಲ್ಲ.
ಚಾ ಕುಡ್ದಿ.